ಸಿಗಲ್ಲ, ಏನ್ ಸಿಗಲ್ಲ, ಈಗ ಬಂದೆ ಈಗ. ಅಲ್ಲ, ಅವ್ರು ಬರ್ತಾರೆ, ಅಷ್ಟೊಂದು ನಮಸ್ಕಾರ ಕೊಡಿ, ಮಂಗಳಾರತಿ ಕೊಡ್ಸ್ಬಿಡ್ತಾರೆ. ಇಲ್ಲಿ ಬನ್ನಿ, ಇಲ್ಲಿ ಬಂದ್ಬಿಡಿ ಬಾ. ಇರೋ ಪಕ್ಕ ತಳ್ಬಿಡ, ಇರೋ ಇರೋ ಆರಾಮಾಗಿರೋ, ಬಿಡು ಬಿಡು, ಆ ಕಡೆ ಒಳಗೆ ತಳ್ಳ ಕಡೆ.
ಏಯ್ ಮುರ್ಲೇಣ್ಣ, ಸ್ವಲ್ಪ
ಸತ್ಸುಖಾಯಾಸ್ತು ಮಂಗಳಂ. ತಿಮ್ಮರಾಯ ಸ್ವಾಮಿ ಪಾದ ಗೋವಿಂದ.
ಸ್ವಾಮಿ, ಇಲ್ಲಾಗಿಲ್ಲ ಸ್ವಾಮಿ, ನಮ್ಮ ಅಣ್ಣದಾಗಿಲ್ಲ.
ದೇವೇಭ್ಯೋ ನಮೋ ನಮೋ
ಗೋವಿಂದ.
ಎಲ್ಲೂ ಇಲ್ಲ, ಇವಿಲ್ಲ ಅಂದ್ರೆ ಚೆನ್ನಾಗಿರೋದು.
ಅಲ್ಲಿ ಹೋಗ್ಲಿರಿ, ಸಕ್ಕತ್ತಾಗಿ ಸಿಗ್ತೈತೆ ವಿಷಲ್.
ಓಡ್ತೈತೆ ಡೌನ್ ಆಗಿ ಇವಾಗ.
ಇಲ್ಲ ಇಲ್ಲ, ಅದು ಮಾಯ ಆಗೋಯ್ತು.
ಓಕೆ.
ಸಮಸ್ತ ಆನೇಕಲ್ಲು ಮಹಾಜನತೆಗೆ ತಿಮ್ಮರಾಯಸ್ವಾಮಿ ಜಾತ್ರೆ ಪ್ರಯುಕ್ತವಾಗಿ ಶುಭಾಶಯ ಕೋರ್ತಾ, ಪುರಾತನ ಕಾಲದಿಂದಲೂ ಈ ತಿಮ್ಮರಾಯಸ್ವಾಮಿ ಜಾತ್ರೆ ವಿಶೇಷವಾಗಿ ನಡ್ಕೊಂಡು ಬರ್ತಾ ಇದೆ. ಹಾಗೂ ಈ ವರ್ಷ ಇನ್ನೂ ಅದ್ಧೂರಿಯಾಗಿ ನಡೀತಾ ಇದೆ. ಸಮಸ್ತ ನಾಗರಿಕ ಬಂಧುಗಳು ಈ ಜಾತ್ರೆಯಲ್ಲಿ ಪಾಲ್ಗೊಂಡು ಆ ದೇವರ ಆಶೀರ್ವಾದ ಪಡೆದು ಈ ಕಾರ್ಯಕ್ರಮ ಯಶಸ್ವಿ ಪಡಬೇಕಂತ ಹೇಳಿ ಪ್ರಾರ್ಥನೆ ಮಾಡ್ತಾ ಇದ್ದೇನೆ.
ಆನೇಕಲ್ ಅಂತ ಹೇಳ ಹೇಳಿದ್ರೇ ತಿಮ್ಮರಾಯಸ್ವಾಮಿ ರಥೋತ್ಸವ ತುಂಬ ವರ್ಷಗಳಿಂದ ಇಲ್ಲಿ ಆಗುವಂಥದ್ದು. ಈ ಒಂದು ಆನೇಕಲ್ ತಿಮ್ಮರಾಯಸ್ವಾಮಿ ದೇವಸ್ಥಾನಕ್ಕೆ ಸುತ್ತಮುತ್ತ ಭಾಗದ ತಳಿಯಿಂದ ಇರ್ಬೋದು, ತಮಿಳುನಾಡು ಮತ್ತು ಕರ್ನಾಟಕದ ಎಲ್ಲ ಭಕ್ತಾದಿಗಳು ಈ ಒಂದು ದೇವಸ್ಥಾನಕ್ಕೆ ಬರುವಂಥದ್ದನ್ನು ನಾನು ನೋಡಿದ್ದೇನೆ. ಇವತ್ತು ನಾನು ಕೂಡ ಒಬ್ಬ ಭಕ್ತನಾಗಿ ಈ ದೇವಸ್ಥಾನಕ್ಕೆ ಬಂದು ಆ ತಿಮ್ಮರಾಯಸ್ವಾಮಿಯ ದರ್ಶನವನ್ನು ಪಡ್ಕೊಂಡಿದ್ದೇನೆ. ಆ ಭಗವಂತ ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ, ಸುಖ ಶಾಂತಿ ನೆಮ್ಮದಿಯನ್ನು ಕೊಡಲಿ. ವಿಶೇಷವಾಗಿ ನಮ್ಮ ಆನೇಕಲ್ ಸುತ್ತಮುತ್ತ ಭಾಗದಲ್ಲಿ ಹೆಚ್ಚು ಮಳೆ ಆಗಲಿ, ಈ ಭಾಗದ ಜನರಿಗೆ, ರೈತರಿಗೆ ಅನುಕೂಲ ಆಗಲಿ ಅಂತ ದೇವರಲ್ಲಿ ನಾನು ಪ್ರಾರ್ಥನೆಯನ್ನು ಮಾಡಿದ್ದೇನೆ. ಎಲ್ಲರಿಗೂ ಶುಭವನ್ನು ಮಾಡಲಿ. ಈ ಈ ಒಂದು ದೇಶದ ನೆಚ್ಚಿನ ಪ್ರಧಾನಿ ನರೇಂದ್ರ ಮೋದಿಯವ್ರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಆ ಭಗವಂತನ ಒಂದು ಆಶೀರ್ವಾದ ಇರಲಿ ಅಂತ ದೇವರಲ್ಲಿ ನಾನು ಪ್ರಾರ್ಥನೆ ಮಾಡ್ತೀನಿ.
ಐತಿಹಾಸಿಕವಾದಂಥ ತಿಮ್ಮರಾಯಸ್ವಾಮಿ ದೇವಸ್ಥಾನಕ್ಕೆ ನಾನು ವಿಶೇಷವಾಗಿ ನನ್ನ ಅಳಿಯ ಶಶಾಂಕ್ ಮತ್ತು ಮಗಳು ಶೀತಲ್ ಅವರ ಜೊತೆಯಲ್ಲಿ ಮತ್ತು ನಮ್ಮ ಮಾಜಿ ಚೇರ್ಮನ್ ಆಗಿರ್ತಕ್ಕಂಥ ಮುನ್ರಾಜ್ ಅವರವರು, ನಮ್ಮ ಭರತ್ ಅವರು ಎಲ್ಲರೂ ಈ ಒಂದು ದೇವಸ್ಥಾನ ದರ್ಶನಕ್ಕೆ ಬಂದಾಗ ತಿಮ್ಮರಾಯಸ್ವಾಮಿ ಜಾತ್ರೆಯ ದರ್ಶನ ಪಡೆದಿದ್ದೇನೆ. ತೇರನ್ನು ಈಗ ಎಳಿತಾ ಇದ್ದಾರೆ. ರಾತ್ರಿ ಪಲ್ಲಕ್ಕಿ ಉತ್ಸವ ಇರ್ತದೆ. ಬಹುಶಃ ಇನ್ನು ಏಳೇ ಏಳು ದಿನಗಳಲ್ಲಿ ಆನೇಕಲ್ನ ವಿಶ್ವವಿಖ್ಯಾತಿ ಕರಗ ಮಹೋತ್ಸವನೂ ಆಗ್ತದೆ. ಈ ಭಾಗದಲ್ಲಿ ನಡೆಯುವಂಥ ಈ ಜಾತ್ರೆಗಳಲ್ಲಿ ಸಮಸ್ತ ಜನತೆ ಭಾಗವಹಿಸಿ ದೇವ ದೇವರ ಆಶೀರ್ವಾದವನ್ನು ಮತ್ತು ದ್ರೌಪದಿ ದೇವಿಯ ಆಶೀರ್ವಾದನ ಪಡಿಬೇಕಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ.
ಪ್ರತಿ ವರ್ಷನೂ ಕೂಡ ಶ್ರೀ ಲಕ್ಷ್ಮೀ ತಿಮ್ಮರಾಯ ಸ್ವಾಮಿ ದೇವಸ್ಥಾನ ಇವತ್ತು ವಿಜೃಂಭಣೆಯಿಂದ ರಥೋತ್ಸವ ನಡೀತಾ ಇದೆ. ಸುಮಾರು ಗ್ರಾಮಗಳಿಂದ ಭಕ್ತಾದಿಗಳು ಆಗಮಿಸಿ ಆ ಒಂದು ದೇವರ ಒಂದು ಕೃಪೆಗೆ ಪಾತ್ರರಾಗ್ತಾ ಇದ್ದಾರೆ. ಈ ವರ್ಷನೂ ಕೂಡ ಅದೇ ರೀತಿಯಾಗಿ ಜಾತ್ರಾ ಮಹೋತ್ಸವ ನಡೀತಾ ಇದೆ. ಎಲ್ಲರೂ ಕೂಡ ಶಾಂತಿಯಿಂದ ಜಾತ್ರೆಯಲ್ಲಿ ಭಾಗವಹಿಸಬೇಕು. ವಿಶೇಷವಾಗಿ ಇನ್ನೊಂದು ಏನಂತ ಹೇಳಿದ್ರೆ, ಆ ಉತ್ತಮವಾದಂತ ಮಳೆ ಬರ್ಬೇಕು, ಈ ಸಾರಿ ಬೆಳೆಗಳಾಗ್ಬೇಕು, ಸರ್ವ ಜನರು ಕೂಡ ಸುಖ ಶಾಂತಿ ನೆಮ್ಮದಿಯಿಂದ ಜೀವನ ನಡೆಸುವಂತಹ ಶಕ್ತಿ ಆ ತಿಮ್ಮರಾಯ ಸ್ವಾಮಿ ಕೊಡ್ಲಿ ಅಂತ ಹೇಳಿ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ ನನ್ನ ಮಾತು.
ಆನೇಕಲ್ ಪಟ್ಟಣದಲ್ಲಿ ತಮಗೆಲ್ಲ ಗೊತ್ತಿರೋ ಹಾಗೆ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ತಿಮ್ಮರಾಯಸ್ವಾಮಿ ದೇವಸ್ಥಾನ ಜಾತ್ರೆ ನಡೀತಾ ಇದೆ. ಲಕ್ಷಾಂತರ ಜನರು ಭಾಗಿಯಾಗಿದ್ದಾರೆ. ಮುಂದಿನ ದಿನಗಳಲ್ಲಿ ಇದೇ ತರ ಒಂದು ಮಳೆ ಬೆಳೆ ಆಗಿ ನಮ್ಮ ಆನೇಕಲ್ಲು ಹಾಗೂ ಪಟ್ಟಣ ಮತ್ತೆ ನಾಡಿನ ಜನತೆ ಎಲ್ಲ ಸುಭಿಕ್ಷವಾಗಿರ್ಲಿ ಅಂತ ಹೇಳಕ್ ಇಷ್ಟಪಡ್ತೇನೆ. ನನಗೆ ಗೊತ್ತಿರೋ ಹಾಗೆ ಈಗಾಗಲೇ ಮುನ್ಸೂಚನೆ ಸಿಕ್ಕಿದೆ. ಈಗಾಗಲೇ ನಮ್ಮ ಜಾತ್ರೆ ಪ್ರಾರಂಭ ಆದ ದಿನಾನೇ ಮಳೆ ಬಂದಿರೋದ್ರಿಂದ ಒಂದು ಒಳ್ಳೆ ಮಳೆ ಬೆಳೆ ಆಗುತ್ತೆ ಅಂತ ಹೇಳಕ್ ಇಷ್ಟಪಡ್ತೇನೆ. ದೇವ್ರು ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ, ಎಲ್ಲರೂ ಸುಖವಾಗಿ ಶಾಂತಿಯಿಂದ ಇರಲಿ ಅಂತ ಹೇಳಕ್ ಇಷ್ಟಪಡ್ತೇನೆ.
ಲಕ್ಷ್ಮೀ ತಿಮ್ಮರಾಯ ಸ್ವಾಮಿ ದೇವಸ್ಥಾನದ ಜಾತ್ರೆ ಮಹೋತ್ಸವದಲ್ಲಿ ಇವತ್ತು ಭಾಗಿಯಾಗಿದ್ದೇವೆ. ಈ ಒಂದು ಆನೇಕಲ್ನ ಐತಿಹಾಸಿಕ ರಥ ಮಹೋತ್ಸವ. ಈ ಒಂದು ರಥ ಮಹೋತ್ಸವಕ್ಕೆ ಪ್ರತಿ ವರ್ಷ ನಾವು ಕೂಡ ಬರ್ತೇವೆ. ನಮ್ಮ ಎಮ್ ಎಲ್ ಎ ಸಾಹೇಬರ ಒಂದು ಇದರಲ್ಲಿ ಚೆನ್ನಾಗಿ ನಡ್ಕೊಂಡ್ ಬಂದಿದೆ. ಈ ಮಳೆ ಬೆಳೆ ಚೆನ್ನಾಗಿ ಬಂದು ರೈತರ ಸಮೃದ್ಧಿಯಾಗಿರ್ಲಿ ಅಂತ ಈ ಸಂದರ್ಭದಲ್ಲಿ ಭಗವಂತನ ಪ್ರಾರ್ಥಿಸ್ತಾ ನಾನು ಮಾತಾಡ್ತೀನಿ.
ಪ್ರಸಿದ್ಧ ಶ್ರೀ ಲಕ್ಷ್ಮೀ ತಿಮ್ಮರಾಯ ಸ್ವಾಮಿ ಪ್ರಸನ್ನ ಬ್ರಹ್ಮರಥೋತ್ಸವ ಜರುಗ್ತಾ ಇದೆ. ಆನೇಕಲ್ನ ಸಮಸ್ತ ನಾಗರಿಕ ಬಂಧುಗಳಿಗೆ ಆಯುರಾರೋಗ್ಯ ಕೊಟ್ಟು ಆರೋಗ್ಯ ಕೊಟ್ಟು ಕಾಪಾಡ್ಲಿ ಅಂತ ಸಮ ತಿಮ್ಮರಾಯ ಸ್ವಾಮಿಯಲ್ಲಿ ಪ್ರಾರ್ಥಿಸ್ಕೊತಾ ಇದ್ದೀನಿ.
ತಿಮ್ಮರಾಯ ಸ್ವಾಮಿ ಬ್ರಹ್ಮರಥೋತ್ಸವ ಪ್ರತಿ ವರ್ಷನೂ ಸಹ ಹಿಂಗೆ ನಡೀತಾ ಇದೆ. ಇನ್ನೂ ಚೆನ್ನಾಗಿ ಆಗ್ಲಿ ಅಂತ ಎಲ್ಲರನ್ನೂ ಭಕ್ತಾದಿಗಳನ್ನು ಕೇಳ್ಕೊಂತ, ಈ ಮಳೆ ಬೆಳೆ ಎಲ್ಲ ಚೆನ್ನಾಗಿ ಆಗ್ಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥಿಸ್ಕೊಂತಾನೆ ಆ ತಿಮ್ಮರಾಯ ಸ್ವಾಮಿ.
ಎಲ್ರು ಎಲ್ರಿಗೂ ನಮಸ್ಕಾರ. ಆನೇಕಲ್ನ ಪ್ರಸಿದ್ಧ ತಿಮ್ಮರಾಯ ಸ್ವಾಮಿ ಜಾತ್ರೆ ಆದಂತ ಇವತ್ತು ನಮ್ಮ ಆನೇಕಲ್ಲಲ್ಲಿ ಒಂದು ಇತಿಹಾಸದ ಜಾತ್ರೆ ಇದು ಹೇಳಕ್ಕೆ ಬಯಸ್ತೇನೆ ನಾನು. ಆ ಜಾತ್ರೆಗೆ ಆಗಮಿಸ್ತಾ ನಮ್ಮ ಜನಪ್ರಿಯ ಶಾಸಕರು ಹಾಗೂ ಎಲ್ಲ ಗೌರವಾನ್ವಿತ ಸದಸ್ಯರಿಗೆ ಮತ್ತೆ ಆನೇಕಲ್ನ ತಾಲೂಕಿನ ಎಲ್ಲ ಗೌರವಾನ್ವಿತ ಜನತೆಗೆ ಧನ್ಯವಾದಗಳನ್ನ ತಿಳಿಸ ಬಯಸ್ತೇನೆ. ಪ್ರತಿ ವರ್ಷದಂತೆ ಈ ವರ್ಷನೂ ಒಳ್ಳೆ ರೀತಿ ಮಳೆ ಬೆಳೆ ಆಗ್ಲಿ, ಆ ತಿಮ್ಮರಾಯ ಸ್ವಾಮಿ ಎಲ್ರಿಗೂ ಒಳ್ಳೇದ್ ಮಾಡ್ಲಿ ಅಂತ ಈ ಸಂದರ್ಭದಲ್ಲಿ ಕೇಳ್ಕೊಂತೇನೆ. ನಮಸ್ಕಾರ.